ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ನಮ್ಮ ಜೀವನಕ್ಕೆ ಅತ್ಯಂತ ಹತ್ತಿರವಾದ ಕತೆ, ವಾಸ್ತವಿಕತೆಯ ಕತೆ. ಬಹಳ ವರ್ಷಗಳ ಹಿಂದೆ ಅಮೇರಿಕಾದ ಶಿಕಾಗೋ ಪ್ರಾಂತ್ಯವನ್ನು ಅಲ್ ಕ್ಯಾಫೋನ್ ಎಂಬ ವ್ಯಕ್ತಿ ತನ್ನ ಬಿಗಿ ಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿದ್ದ. ಅವನು ಪರಮ ನೀಚ. ತನ್ನ ದೌರ್ಜನ್ಯದಿಂದ ಇಡೀ ಪ್ರದೇಶವನ್ನು ಹೆದರಿಸಿಟ್ಕೊಂಡಿದ್ದ. ಮಾದಕ ದ್ರವ್ಯಗಳ ಸಾಕಾಣಿಕೆ, ವೇಶ್ಯಾಟನೆ, ಕುಡಿತದ ಅಂಗಡಿಗಳನ್ನು ನಿರಾತಂಕವಾಗಿ ನಡೆಸ್ತಾ ಇದ್ದ. ಅವನ ವ್ಯವಹಾರಗಳನ್ನೆಲ್ಲ ಸರಿಯಾಗಿ ನಡೆಯುವಂತೆ ಹಾಗೆ ಪೊಲೀಸರಿಂದ ಯಾವುದೇ ರೀತಿಯಲ್ಲೂ ಕೂಡ ಅಡಚಣೆಯಾಗದಂತೆ ಒಬ್ಬ ಪ್ರಖ್ಯಾತ ವಕೀಲ ನೋಡ್ಕೊಳ್ತಾ ಇದ್ದ. ಅವನ ಹೆಸರು ಈಸಿ ಎಡ್ಡಿ. ಎಡ್ಡಿ ಬಲು ಚತುರ ವಕೀಲ. ಅವನ ಮಾತಿನ ವೈಖರಿ ಅದ್ಭುತ. ಆತನ ಕಾಯಿದೆ ಜ್ಞಾನ ಯಾರಿಗಾದರೂ ಆಶ್ಚರ್ಯವನ್ನುಂಟು ಮಾಡ್ತಾ ಇತ್ತು. ಕ್ಯಾಫೋನ್ ಎಂಥ ತೊಂದರೆಯನ್ನೇ ತಂದು ಹಾಕಿರಲಿ, ಅದಕ್ಕೊಂದು ಸರಿಯಾದ ಕಾಯ್ದೆಯ ವ್ಯವಸ್ಥೆಯನ್ನು ಎಡ್ಡಿ ಮಾಡ್ತಾ ಇದ್ದ. ಬಹಳಷ್ಟು ವರ್ಷಗಳ ಕಾಲ ಕ್ಯಾಫೋನ್ ಜೈಲಿನಲ್ಲಿ ಇರದೇ ಇದ್ದದ್ದಕ್ಕೂ ಕೂಡ ಈ ಎಡ್ಡಿಯೇ ಕಾರಣ. ಅದಕ್ಕೆ ಕ್ಯಾಫೋನ್ ಎಡ್ಡಿಗೆ ಸಾಕಷ್ಟು ಹಣ ಕೊಡ್ತಾ ಇದ್ದ. ಬರೀ ಹಣ ಮಾತ್ರವಲ್ಲ, ಅವನು ಏನೇ ಅಪೇಕ್ಷಿಸಿದರೂ ಕೂಡ ತಕ್ಷಣ ನೀಡ್ತಾ ಇದ್ದ. ಸುಮಾರು 20 ಎಕರೆಯಷ್ಟು ವಿಶಾಲವಾದ ಪ್ರದೇಶದಲ್ಲಿ ಅವನಿಗೊಂದು ಭಾರೀ ಅರಮನೆಯಂತಹ ಮನೆ. ಈ ಪ್ರದೇಶದಲ್ಲಿ ಯಾರಿಗೂ ಪ್ರವೇಶವಿಲ್ಲ. ಮನೆಯಲ್ಲಿ ಬೇಕಾದಷ್ಟು ಆಳುಕಾಳುಗಳು, ಪ್ರಪಂಚದ ಮೂಲೆ ಮೂಲೆಗಳಿಂದ ಬಂದ ಸುಂದರವಾದ ವಸ್ತುಗಳು ಮನೆಯಲ್ಲಿ ತುಂಬಿತ್ತು. ಶಿಕಾಗೋ ಪ್ರಾಂತ್ಯದಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಅರಿವೇ ಇಲ್ಲದಂತೆ ತನ್ನದೇ ಆದ ಸುಖ ಸಾಮ್ರಾಜ್ಯದಲ್ಲಿ ಎಡ್ಡಿ ಮುಳುಗಿ ಹೋಗಿದ್ದ. ಅವನಿಗೆ ತನ್ನ ಸುಖದ ವಿನಃ ಮತ್ತಾವುದು ಮುಖ್ಯವಾಗಿರಲಿಲ್ಲ. ಆದರೆ ಎಡ್ಡಿಗೆ ಏನೇ ಚಿಂತೆ ಇದ್ದರೂ ಅವನ ಮಗನ ಬಗ್ಗೆ ಮಾತ್ರ ತುಂಬ ಉತ್ತಮ ರೀತಿಯಲ್ಲಿ ಇರ್ತಿದ್ದ. ಮಗ ಒಳ್ಳೆಯವನು, ಅವನ ಚಿಂತನೆಗಳು ಒಳ್ಳೆಯವು. ಮಗನಿಗೋಸ್ಕರ ಎಡ್ಡಿ ಏನು ಮಾಡಲಿಕ್ಕೂ ಸಿದ್ಧ. ಎಷ್ಟು ಹಣ ಖರ್ಚಾದರೂ ಸರಿ, ಮಗ ಸಂತೋಷವಾಗಿರಬೇಕು ಅನ್ನೋದೇ ಅವನ ಅಪೇಕ್ಷೆಯಾಗಿತ್ತು. ಮಗನಿಗೆ ಯಾವ ಕೊರತೆಯೂ ಆಗದಂತೆ ಉತ್ತಮ ಶಿಕ್ಷಣ, ಒಳ್ಳೆಯ ಬಟ್ಟೆ, ಅತ್ಯುತ್ತಮ ಕಾರು ಇವುಗಳ ವ್ಯವಸ್ಥೆಯನ್ನು ಮಾಡಿದ್ದ. ತಾನು ಪಾಪ ಕೃತ್ಯಗಳಲ್ಲಿ ಭಾಗಿಯಾಗಿದ್ದರೂ ಕೂಡ ಮಗನಿಗೆ ಕೆಟ್ಟ ಕೆಲಸ ಮಾಡದಂತೆ ನೋಡ್ಕೊಳ್ತಾ ಇದ್ದ. ಮತ್ತೆ ಹೇಳ್ತಾ ಇದ್ದ, ಒಂದಿನ ಅವನಿಗೆ ಅರಿವಾಯಿತು, ಎಷ್ಟು ಹಣ ದರ್ಪ ಇದ್ರೇನಂತೆ, ಎರಡನ್ನ ಮಾತ್ರ ಮಗನಿಗೆ ನೀಡೋದು ಸಾಧ್ಯವಾಗಿಲ್ಲ ಅಂತ. ತಾನು ಮಗನಿಗೆ ಮಾದರಿಯಾದ ಜೀವನವನ್ನು ನಡೆದು ತೋರಿಸಲಿಲ್ಲ ಅನ್ನೋದು ಒಂದು ಕೊರಗಾದರೆ, ತನ್ನ ಕೆಟ್ಟ ಕಾರ್ಯಗಳ ಕರಿನೆರಳು ಮಗನ ಜೀವನದ ಮೇಲೆ ಬೀಳೋದನ್ನು ತಪ್ಪಿಸ್ಲಿಕ್ಕಾಗ್ತಾ ಇಲ್ಲ ಅನ್ನೋದು ಮತ್ತೊಂದು ಚಿಂತೆ. ಅಳದು ತೂಗಿ ಅವನೊಂದು ತೀರ್ಮಾನಕ್ಕೆ ಬಂದ. ತಾನು ಮಾಡಿದ ತಪ್ಪುಗಳಿಗೆ ಮಗ ಕಷ್ಟಪಡೋದು ಬೇಡ, ತಾನೇ ಪ್ರಾಯಶ್ಚಿತ್ತ ಮಾಡ್ಕೊಳ್ತೇನೆ ಅಂದ್ಕೊಂಡು ನೇರವಾಗಿ ಕೋರ್ಟಿನ ಅಧಿಕಾರಿಗಳ ಮುಂದೆ ಅಲ್ ಕ್ಯಾಫೋನ್ನ ಪಾಪಕರ್ಮಗಳ ಬಗ್ಗೆ ತನ್ನ ಭಾಗಿತ್ವದ ವಿವರಗಳನ್ನು, ಸಾಕ್ಷಿಗಳನ್ನು ನೀಡಿದ. ಅವನಿಗೆ ತಾನು ಈ ಕಾರ್ಯಕ್ಕೆ ಬಹುದೊಡ್ಡ ಬೆಲೆ ತೆರಬೇಕಾಗ್ತದೆ ಅನ್ನೋದು ಗೊತ್ತಿತ್ತು. ಆದರೆ ತನ್ನ ತಪ್ಪೊಪ್ಪಿಗೆಯಿಂದ ಅಲ್ ಕ್ಯಾಫೋನಿಗೆ ಶಿಕ್ಷೆಯಾಗಿ ಶಿಕಾಗೋ ಜನರ ಕಷ್ಟ ಪರಂಪರೆ ನಿಂತು ಅಷ್ಟರ ಮಟ್ಟಿಗಾದರೂ ತನ್ನ ಮಗ ತನ್ನ ಬಗ್ಗೆ ಅಭಿಮಾನ ಪಡುವಂತಾಗಲಿ ಅಂತ ಆಶಿಸಿದ್ದ. ಅವನು ಯೋಚಿಸಿದ್ದಂತೆ ಅಲ್ ಕ್ಯಾಫೋನಿಗೆ ಜೈಲು ಶಿಕ್ಷೆಯಾಯಿತು. ಜನ ಹರ್ಷದಿಂದ ಬಿಡುಗಡೆಯ ನಿಟ್ಟುಸಿರು ಬಿಟ್ಟರು. ಆದರೆ ಮರುವಾರವೇ ಆ ನೀಚ ಕ್ಯಾಫೋನ್ ಹಿಂಬಾಲಕರಲ್ಲೊಬ್ಬನ್ನ ಕಳಿಸಿ ಶಿಕಾಗೋದ ರಸ್ತೆಯಲ್ಲಿ ನಿರ್ದಯವಾಗಿ ಗುಂಡಿನಿಂದ ಕೊಲ್ಲಿಸಿದ. ಪೊಲೀಸರು ದೇಹವನ್ನೆತ್ತಿಕೊಂಡು ಹೋಗಿ ಶೋಧಿಸಿದಾಗ ಇವನ ಪರ್ಸ್ನಲ್ಲಿ ಒಂದು ಕಾಗದದ ಮೇಲೆ ಬರೆದಿತ್ತು, ನಾನು ಸೋತಲ್ಲಿ ನೀವು ಸೋಲಬೇಡಿ, ಮಕ್ಕಳಿಗಾಗಿ ಹಣ ಅಂತಸ್ತು ಮಾಡಬೇಡಿ, ಅವರು ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತೆ ಅವರಿಗೆ ಆದರ್ಶವಾಗುವಂತಹ ಜೀವನವನ್ನು ನಡೆಸಿ, ಅದಕ್ಕಿಂತ ದೊಡ್ಡ ಕಾಣಿಕೆಯನ್ನು ನೀವು ಮಕ್ಕಳಿಗೆ ಕೊಡಲಾರರಿ ಅಂತ. ಎಷ್ಟು ಸುಂದರವಾದ ಕತೆ ನೋಡಿ, ಎಷ್ಟು ಸತ್ಯವಾದ ಮಾತು. ಮಕ್ಕಳು ಏನಾಗಬೇಕು ಅಂತ, ಹೇಗಿರಬೇಕು ಅನ್ನಂತ ಬಯಸ್ತೀವೋ ಮೊದಲು ನಾವು ಹಾಗಿರಲಿಕ್ಕೆ ಪ್ರಯತ್ನಿಸಬೇಕು. ಮಕ್ಕಳು ನಾವು ಹೇಳಿದಂತೆ ಮಾಡೋದಿಲ್ಲ, ನಾವು ನಡೆದಂತೆ ನಡೀತಾರೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.